Hello guys, welcome back Ramya Srinivas cooking and vlog channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಬಿಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ನಾನು ಇವತ್ತು ಶಾಪ್ಸಿಯಲ್ಲಿ ಶಾಪಿಂಗ್ ಮಾಡಿದ್ದೀನಿ. ಶಾಪ್ಸಿಯಲ್ಲಿ ಎಷ್ಟು ಕಮ್ಮಿ ಬಜೆಟ್ಗೆ ಎಂತೆಂಥ ಒಳ್ಳೊಳ್ಳೆ ಪ್ರಾಡಕ್ಟ್ ಸಿಗ್ತಿದೆ. ಖಂಡಿತ ನೀವು ಈ ಒಂದು ಆ್ಯಪನ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮಗೂ ಕೂಡ ಯೂಸ್ ಆಗುತ್ತೆ ಅಂದ್ಕೊಳ್ತೀನಿ. ಯಾಕೆಂದರೆ ನಾವು ಅಂದ್ಕೊಂಡಾಗ ಬೇರೆ ಎಲ್ಲೇ ಕಡೆ ಶಾಪಿಂಗ್ ಮಾಡಿದ್ರು ಕೂಡ ಇಷ್ಟು ಕಮ್ಮಿ ಬಜೆಟ್ಗೆ ಎಲ್ಲೂ ಐಟಮ್ಸ್ನ ಸಿಗೋದಿಲ್ಲ. ಅಷ್ಟು ಕಮ್ಮಿ ಬಜೆಟ್ಗೆ ಈ ಒಂದು ಶಾಪ್ಸಿ ಆ್ಯಪಲ್ಲಿ ಸಿಗ್ತಿದೆ. ನಾನು ಇದನ್ನ ವಿಡಿಯೋನ ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಂತೂ ಖಂಡಿತ ಮಾಡ್ತಿಲ್ಲ. ನಾನು ಯಾವ ಫಸ್ಟೇ ಹೇಳ್ತಿದ್ದೀನಿ, ಪ್ರಮೋಷನ್ ವಿಡಿಯೋ ಅಂತೂ ಖಂಡಿತ ಅಲ್ಲ. ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿ, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿ, ತುಂಬ ಸೂಪರಾಗಿರೋ ಐಟಮ್ಸ್ನ ಕಮ್ಮಿ ಬಜೆಟ್ಗೆ ನಾನು ಶಾಪಿಂಗ್ ಮಾಡಿದ್ದೀನಿ. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ನನ್ನ ಒಂದು ವ್ಯೂವರ್ಸ್ಗೂ ಕೂಡ ಇದು ಯೂಸ್ ಆಗಲಿ ಅಂತ ಹೇಳಿ ಅಷ್ಟೇ. ದಯವಿಟ್ಟು ಈ ಒಂದು ವಿಡಿಯೋನ ನಾನು ಪ್ರಮೋಷನ್ಗೆ ಮಾಡ್ತಿಲ್ಲ, ನಾನು ಏನೇನೆಲ್ಲ ಶಾಪಿಂಗ್ ಮಾಡಿದೆ ಅಂತ ಹೇಳಿ ತೋರಿಸ್ಲಿಕ್ಕೋಸ್ಕರ ವಿಡಿಯೋ ಮಾಡ್ತಿದ್ದೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ಒಂದು ಸಿಟಿ ಸ್ಟೈಲಿಂದ ಹಳ್ಳಿ ಸೊಗಡಿಗೆ ಹೇಗೆ ಹೋಗ್ಬೋದು, ಹಳ್ಳಿ ಸೊಗಡಿನ ಐಟಮ್ನ ನಾವು ಯಾವ ರೀತಿ ದಿನ ಬಳಕೆಗೆ ಯೂಸ್ ಮಾಡ್ಬೋದು ಅಂತ ಹೇಳಿ ಈ ಒಂದು ವಿಡಿಯೋನ ಮಾಡ್ತಿದ್ದೀನಿ. ಹಳ್ಳಿ ಸೊಗಡಲ್ಲಿ ಬಳಸ್ತಿದ್ದಂಥ, ಹಳ್ಳಿಯ ಒಂದು ವಾತಾವರಣದಲ್ಲಿ ಬಳಸಿದ ಪ್ರತಿಯೊಂದು ಐಟಮ್ಸ್ನ ನಾನು ಸಾಧ್ಯ ಆದಷ್ಟು ಶಾಪಿಂಗ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ ಕೆಲವೊಂದು ಐಟಮ್ಸ್ನ ಬಂದಿದೆ, ಅದನ್ನು ಇವತ್ತು ನಾನು ನಿಮ್ಮ ಜೊತೆ ರಿವ್ಯೂ ಕೊಡ್ತೀನಿ. ಯಾವ ಕೆಲವು ಬಂದಿಲ್ಲ ಅವು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಅಂತ ಹೇಳ್ತಾ ಇವತ್ತು ಬಂದಿರೋ ಐಟಮ್ಸ್ನ ನೋಡ್ಕೊಂಬಂದ್ಬಿಡೋಣ ಬನ್ನಿ.
ಸ್ನೇಹಿತರೆ, ವರ್ಷದ ಮೊದಲ ಮಳೆ ನಮ್ಮ ದೇವನಹಳ್ಳಿಯಲ್ಲಿ ಹನಿ ಆಗ್ತಿದೆ. ಖುಷಿ ಆಗ್ತಿದೆ ನನಗಂತೂ. ಮಳೆಯಲ್ಲಿ ನೆನೆಯೋದೇ ಖುಷಿ ಅಲ್ಲ. ನಿಮ್ಮ ಕಡೆ ಮಳೆ ಆಯ್ತಾ? ಎಲ್ಲ ಕಡೆ ಮಂಡ್ಯ, ಮೈಸೂರೆಲ್ಲ ಮಳೆ ಬರ್ತಿದೆ, ನಮ್ಮ ಕಡೆ ಇನ್ನೂ ಬಂದಿಲ್ವೇ ಅಂತ ಫೀಲ್ ಆಗ್ತಿತ್ತು. ಈಗ ನಮ್ಮ ಕಡೆ ಕೂಡ ಮಳೆ ಬೀಳ್ತಿದೆ, ನಮ್ಮ ದೇವನಹಳ್ಳಿಯಲ್ಲಿ ಕೂಡ ಮಳೆ ಬಿದ್ದಿದೆ. ನೋಡ್ತಿದ್ದೀರಲ್ಲ, ತ್ಯವ ತ್ಯವ ಕಾಣಿಸ್ತಿದೆ ಅಲ್ಲ. ನಮ್ಮ ಸೊಪ್ಪಿನ ಬೆಳೆ ಕೂಡ ಸಂಭ್ರಮ ಸ್ನೇಹಿತರೆ. ಗುಡುಕ್ತಿದೆ ಅಲ್ಲ, ಜೋರಾಗಿ ಗುಡುಕ್ತಿದೆ. ನಮ್ಮ ಕಡೆ ಕೂಡ ಮಳೆ ಬರ್ತಿದೆ. ನಂಗೆ ತುಂಬ ಖುಷಿ ಆಗ್ತಿದೆ ಸ್ನೇಹಿತರೆ, ಮಳೆ ಬಂದಿದ್ದು. ವರ್ಷದ ಮೊದಲ ಮಳೆ ಇನ್ನು ನಮ್ಮ ದೇವನಹಳ್ಳಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ. ನಮ್ಮ ಕಡೆ ಮಳೆ ಆಗಿಲ್ಲ ಅಂದರೆ ಹೇಗ್ರಿ ಅಲ್ವಾ? ತುಂಬ ರೈತರಿದ್ದಾರೆ, ಮಳೆ ಬೇಕು ನಮಗೆ. ಮಳೆ ಆಗ್ತಿದೆ, ಖುಷಿ ಆಗ್ತಿದೆ ನನಗಂತೂ, ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ.
ವಿಡಿಯೋ ತುಂಬ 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 ಸ್ಪೆಷಲ್ ವಿಡಿಯೋ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, ಇಲ್ಲಿ ಲಾಟ್ ಆಫ್ ಐಟಮ್ಸ್ನ ಇಟ್ಕೊಂಡು ಕೂತಿದ್ದೀನಿ. ಎಲ್ಲ ಕೂಡ ಆನ್ಲೈನಲ್ಲಿ ತರಿಸಿರೋದು, ಚೀಪ್ ಆ್ಯಂಡ್ ಬೆಸ್ಟ್ ರೇಟ್ಗೆ ತರಿಸಿರುವಂಥ ಪ್ರಾಡಕ್ಟ್ಸ್ ಇವತ್ತು ನಾನು ನಿಮಗೆ ರಿವ್ಯೂ ಕೊಡ್ತಿದ್ದೀನಿ. ಇದು ಪ್ರಮೋಷನ್ ವಿಡಿಯೋ ಅಲ್ಲ, ನಾನು ಓನ್ ಬಜೆಟಿಂದ ತರಿಸಿರೋ ಪ್ರತಿಯೊಂದು ಐಟಮ್ಸ್ ಕೂಡ ಇಲ್ಲಿ ನಿಮಗೆ ರಿವ್ಯೂ ಕೊಡ್ತಿದ್ದೀನಿ. ಸ್ನೇಹಿತರೆ, ಇದು ಒಂದು ಹಳ್ಳಿ ಸೊಗಡಿನ ವಾತಾವರಣನ ಕ್ರಿಯೇಟ್ ಮಾಡೋದಕ್ಕೋಸ್ಕರ ನಾನು ಈ ಒಂದು ಐಟಮ್ನ ತರಿಸಿದೆ. ಈಗ ಸಮ್ಮರ್ ಆಗಿರೋದ್ರಿಂದ ನಾವೆಲ್ಲರ ಔಟ್ಸೈಡ್ ಟ್ರಿಪ್ ಹೋದರೆ ಯೂಸ್ ಆಗುತ್ತೆ ಅಂತ ಹೇಳಿ ತರಿಸ್ಕೊಂಡೆ. ಹಾಗೂ ಇದು ಮನೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಯೂಸ್ ಮಾಡಲಿಕ್ಕೆ. ಒಂದು ನಮಗೆ ಏನಂದರೆ ಹಿಂದಿನ ಪೀಳಿಗೆ ಹೇಗಿತ್ತು ಅಲ್ವಾ, ಅದನ್ನು ಒಂದು ಒಂದು ಬಂದು ಈಗ ಹೋಗುತ್ತೆ ಕ್ಲೋಸಪ್ ಅಂತ ಹೇಳ್ಬೋದು. ಒಂದು ಓಲ್ಡ್ ಮೆಮೊರಿನೆಲ್ಲ ಮತ್ತೆ ರೀಕ್ರಿಯೇಟ್ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ಈ ಒಂದು ಪ್ರಾಡಕ್ಟ್ಸ್ನ ತರಿಸಿದ್ದೀನಿ ನಾನು. ಏನೇನೆಲ್ಲ ಐಟಮ್ ತರಿಸಿದ್ದೀನಿ ಏನು ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ ಒಂದೊಂದನ್ನೇ. ಸ್ನೇಹಿತರೆ, ಇನ್ನು ನೋಡಿ, ಯಾವುದು ಕೂಡ ನಾನು ಇನ್ನೂ ಅನ್ಬಾಕ್ಸ್ ಕೂಡ ಮಾಡಲೇ ಇಲ್ಲ.
ಅಂದರೆ ನನಗೆ ಎಷ್ಟು ಎಕ್ಸೈಟ್ಮೆಂಟ್ ಇದೆಯೋ ಅದನ್ನು ನಿಮ್ಮ ಜೊತೆ ಹಾಗೆ ಶೇರ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇದನ್ನ ನಾನು ಯಾವುದನ್ನು ಅನ್ಬಾಕ್ಸ್ ಮಾಡಲಿಲ್ಲ ಸ್ನೇಹಿತರೆ. ಇದನ್ನು ಮುಂಚೆ ಎಲ್ಲ ನನ್ನ ಅಜ್ಜಿ ಮನೆಯಲ್ಲೆಲ್ಲ ನೋಡಿದ್ದೀನಿ ಈ ಐಟಮ್ಸ್ನೆಲ್ಲ ನಾನು. ಬಟ್ ಈಗ ಇದನ್ನೆಲ್ಲ ಯೂಸ್ ಮಾಡೋರೇ ಇಲ್ಲ, ಕಮ್ಮಿ ಆಗಿಬಿಟ್ಟಿದ್ದಾರೆ. ಹಾಗಾಗಿ ಇದನ್ನು ಮತ್ತೆ ಒಂದು ಮೆಮೊರಿಯಾಗಿ ಉಳೀಲಿ ಅಂತ ಹೇಳಿ ನಾನು ಈಗ ಇದನ್ನ ತರಿಸ್ಕೊಂಡೆ. ಇದು ತುಂಬ ಹೆಲ್ಪ್ ಕೂಡ ಆಗುತ್ತೆ ಸ್ನೇಹಿತರೆ. ಈ ಒಂದು ಶಾಪಿಂಗ್ ಮಾಡಿರೋದ್ರಿಂದ ಎಷ್ಟೋ ರೈತ ಮಹಿಳೆಯರಿಗೆಲ್ಲ ಹೆಲ್ಪ್ ಆಗುತ್ತೆ, ಅಂದರೆ ಇದನ್ನ ಎಲ್ಲ ತಯಾರು ಮಾಡೋವಂಥವ್ರಿಗೆಲ್ಲ. ಹಾಗಾಗಿ ಇದನ್ನ ನಾನು ತರಿಸ್ಕೊಂಡೆ, ಯೂಸ್ ಆಗುತ್ತೆ, ನನಗೆ ಇಷ್ಟನೂ ಆಗುತ್ತೆ ಅಂತ ನಾನು ಗೆಸ್ ಮಾಡಿದ್ದೀನಿ. ಇದು ಯಾವ ರೀತಿ ಬಂದಿದೆ ಅಂತ ಖಂಡಿತ ನನಗಂತೂ ಗೊತ್ತಿಲ್ಲ. ತುಂಬ ತುಂಬಾ ಪ್ಯಾಕಿಂಗ್ ಮಾಡಿಬಿಟ್ಟಿದ್ದಾರೆ. ಈಗ ಒಂದೊಂದನ್ನೇ ಓಪನ್ ಮಾಡ್ತಾ ತೋರಿಸ್ತಾ ಹೋಗ್ತೀನಿ ನಿಮಗೆ ಯಾವ ರೀತಿ ಇದೆ ಏನು ಅಂತ ಹೇಳಿ. ಯಾಕೆಂದರೆ ಅವ್ರದ್ದು ಕೂಡ ಸೇಫ್ಟಿ ತುಂಬ ಇಂಪಾರ್ಟೆಂಟ್ ಅಲ್ವಾ ಸ್ನೇಹಿತರೆ. ಹಾಗಾಗಿ ಅವರು ಸ್ವಲ್ಪ ಸೇಫ್ಟಿನ ಜಾಸ್ತಿನೇ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದೆಲ್ಲ ಫುಲ್ ಪ್ಯಾಕಿಂಗ್ ಆಗಿ ಎಲ್ಲ ಗಮ್ ಪೇಪರ್ ಹಾಕ್ಬಿಟ್ಟಿದ್ದಾರೆ. ಎಲ್ಲ ಫೋರ್ ನೋಡಿ, ಎಲ್ಲ ಸೈಡಿಂದನೂ ಫುಲ್ ಕವರ್ ಮಾಡಿಬಿಟ್ಟಿದ್ದಾರೆ. ಫಸ್ಟ್ ಐಟಮೇ ತುಂಬ ಖುಷಿಯಾಗಿರೋ ಐಟಮ್ ಅಂತ ಹೇಳ್ಬೋದು. ವಾವ್, ತುಂಬ ಚೆನ್ನಾಗಿದೆ ಸ್ನೇಹಿತರೆ ಇದು. ಏನಂತ ಗೊತ್ತಾಯ್ತು ಅಂದ್ಕೊಳ್ತೀನಿ ನಿಮಗೆ ನಾನು. ಇದು ತೆಂಗಿನ ಚುಪ್ಪು ಸ್ನೇಹಿತರೆ. ಇದು ತೆಂಗಿನ ಚುಪ್ಪನ್ನ ಇಷ್ಟು ತೆಳ್ಳುವಾಗಿ ಇದು ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಅದಕ್ಕೆ ಒಂದು ಬಿದಿರಿನ ಕಡ್ಡಿನ ಕೊಟ್ಟಿದ್ದಾರೆ ಸೇಫ್ಟಿಗೆ. ಇಲ್ಲೊಂದು 2 ಹೋಲ್ಸ್ ಇಟ್ಟು ತುಂಬ ಗಟ್ಟಿ ಇದೆ ಸ್ನೇಹಿತರೆ, ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಅಂದರೆ ಔಟ್ಸೈಡ್ ಹೋದಾಗ ಸಾಂಬಾರು ಹಾಕ್ಕೊಳ್ಳಿಕ್ಕಾಗಿರ್ಬೋದು, ಮನೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದು ಒಳ್ಳೆ ಮೆಮೊರಿನ ಕ್ರಿಯೇಟ್ ಮಾಡಿಕೊಡ್ತೈತೆ ಇದನ್ನು ಯೂಸ್ ಮಾಡಿದ್ರೆ. ಹಾಗಾಗಿ ಇದರಲ್ಲಿ ನಾನು 3 ಸೈಜ್ನ ತರಿಸ್ಕೊಂಡೆ ಸ್ನೇಹಿತರೆ. 3-4 ಸೈಜ್ ಇದೆ, ಸಾರಿ 4 ಸೈಜ್ ಇದೆ. 4 ಕೂಡ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬೋದು. ನೋಡಿ, ಇದು ಸಾಂಬಾರು ಹಾಕ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಇದೊಂದು ಚೆನ್ನಾಗಿದೆ. ಈ ಸಾರಿ ಸ್ನೇಹಿತರೆ, 5 ಪೀಸ್ ಬಂದಿದೆ. ವಾವ್, ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನೋಡಿ, ಫ್ರೈಗೆ, ಸಾಂಬಾರ್ಗೆ, ರಸಮ್ಗೆ, ಒಂದು ರೈಸ್, ಏನೋ ಇದನ್ನು ಏನಕ್ಕಾದ್ರೂ ಯೂಸ್ ಮಾಡ್ಬೋದು, ಇನ್ನೊಂದು ಸ್ವೀಟ್ಗೆ ಯೂಸ್ ಮಾಡ್ಬೋದು. 5 ಬಂದಿದೆ. ತುಂಬ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ, ತುಂಬಾ ತುಂಬ ಚೆನ್ನಾಗಿದೆ ಗೈಸ್ ಇದಂತೂ. ಇದ್ರ ಕಾಸ್ಟ್ನ ಕೂಡ ನಾನು ಮೇಲೆ ಮೆನ್ಷನ್ ಮಾಡಿರ್ತೀನಿ. ಇದನ್ನೆಲ್ಲ ಐಟಮ್ಸ್ನ ತರಿಸಿರೋದು ನಾನು ಶಾಪ್ಸಿಯಲ್ಲಿ, ಅಂದರೆ ಫ್ಲಿಪ್ಕಾರ್ಟ್, ಶಾಪ್ಸಿ ಇವೆಲ್ಲ ಒಂದೇ ಸೇಮೇ ಬರ್ತಿದೆ ಈಗ. ಅದರಲ್ಲಿ ತರಿಸಿರುವಂಥ ಪ್ರಾಡಕ್ಟ್ಸ್ ಇದೆಲ್ಲ ತುಂಬ ಚೆನ್ನಾಗಿದೆ ಗೈಸ್. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಪರ್ಚೇಸಿಂಗ್ ಮಾಡಿ. ಇವು ಹೋಲ್ಡನ್ನೆಲ್ಲ ಇದನ್ನೆಲ್ಲ ಹೆಲ್ದಿ ಕೂಡ. ನಾವು ಸ್ಟೀಲು, ನಾನ್ ಸ್ಟಿಕ್ ಅವು ಇವು ಎಲ್ಲ ಯೂಸ್ ಮಾಡ್ತಿದ್ದೀರಿ. ಎಲ್ಲದಕ್ಕಿಂತ ಆರೋಗ್ಯಕ್ಕೆ ಇದು ತುಂಬ ಒಳ್ಳೆಯದು. ವೇಸ್ಟ್ ಅಂತ ನಾವೇನಾರು ಬಿಸಾಡ್ತೀವೋ ಅದರಲ್ಲೇ ರೀಕ್ರಿಯೇಟ್ ಮಾಡಿರುವಂಥ ಪ್ರಾಡಕ್ಟ್ಸ್ ಇದೆಲ್ಲ ತುಂಬ ಚೆನ್ನಾಗಿದೆ, ಸೂಪರ್ ಅಂತ ಹೇಳ್ಬೋದು. ಇದು 5 ಪೀಸಸ್ ಬಂದಿದೆ ಗೈಸ್ ಇದು ನನಗೆ ವಿಪರೀತ ಸೆಕೆ ಸ್ನೇಹಿತರೆ. ಪ್ರತಿಯೊಂದು ಪ್ರಾಡಕ್ಟ್ ಕೂಡ ನಾನು ನಿಮಗೆ ಆನೆಸ್ಟ್ ರಿವ್ಯೂ ಕೊಡ್ತೀನಿ. ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಂತೂ ಖಂಡಿತ ಅಲ್ಲ. ಚೆನ್ನಾಗಿದ್ರೇ ನೀವು ಬೈ ಮಾಡಿ, ಇಲ್ಲಾಂದರೆ ಮಾಡಬೇಡಿ, ಹಾಗಾಗಿ ಹೇಳ್ತಿದ್ದೀನಿ. ಇಲ್ಲಿ ಯಾವುದು ಕೂಡ ಪ್ರಮೋಷನ್ ವಿಡಿಯೋ ಅಲ್ಲದೆ ಇರೋದ್ರಿಂದ ಚೆನ್ನಾಗಿದ್ರೆ ತೊಗೊಳ್ಳೋಣ, ಇಲ್ಲದಿದ್ರೆ ಬೇಡ ಅಲ್ವಾ. ಹಾಗಾಗಿ ಇನ್ನೊಂದು ಐಟಮ್ಸ್ನ ತರಿಸಿದ್ದೀನಿ, ತುಂಬ ಇಷ್ಟಪಟ್ಟು ತರಿಸಿದೆ. ಒಂದಕ್ಕಿಂತ ಒಂದು ತುಂಬ ಡಿಫ್ರೆಂಟಾಗಿದೆ ಅಂತಲೇ ಹೇಳ್ಬೋದು.
6 ಪೀಸ್ ತರಿಸಿದ್ದೀನಿ ಗೈಸ್ ಇದು ನಾನು. ಇದು ಯಾವ ರೀತಿ ಇದೆ ಅಂತ ನೋಡ್ಬಿಡೋಣ. ಇದೆಲ್ಲ ಏನಕ್ಕೆ ಯೂಸ್ ಆಗುತ್ತೆ ಅಂತ ಕೂಡ ನಾನು ನಿಮಗೆ ಹೇಳ್ತೀನಿ. ಸ್ಮಾಲ್ ಸ್ಮಾಲ್ ಬೌಲ್ಸ್ ಸ್ನೇಹಿತರೆ, ಇದು 6 ಪೀಸ್ ಇದೆ ಇದರಲ್ಲಿ ನೋಡಿ. 6 ಪೀಸ್ 6 ಕಲರ್ ಇದೆ, 6 ಕಲರ್ ಇದೆ. ಸೇಮ್ ಕಲರ್ ಕೂಡ ಅವೈಲೇಬಲ್ ಇದೆ. ಇದ್ರು ಸೇಮ್ ಕಲರ್ ಬೇಕಾ 6 ಪೀಸ್ ಅದು ಅವೈಲೇಬಲ್ ಇದೆ. ಕಲರ್ ಕಲರ್ ಬೇಕಾ ಅದು ಇದೆ. 3 3 ಪೀಸ್ ಒಂದೊಂದು ಕಲರ್ ಆ ಥರ ಕೂಡ ಅವೈಲೇಬಲ್ ಇದೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಇದರಲ್ಲಿ ನಾವು ಕ್ಯಾಂಡಲ್ಸ್ ಕೂಡ ಇಡ್ಬೋದು. ಅಂದರೆ ಈಗ ಸ್ಮಾಲ್ ಸ್ಮಾಲ್ ಕ್ಯಾಂಡಲ್ಸ್ ಬರುತ್ತಲ್ಲ, ಅದನ್ನು ಕೂಡ ಹಾಕಿಟ್ರೆ ಚೆನ್ನಾಗಿ ಕಾಣಿಸುತ್ತೆ. ನೈಟು ಏನು ಹೇಳ್ತೀನಿ, ಏನು ಹೇಳ್ತಾರಲ್ಲ ಅದನ್ನ, ಲೈಟ್ ನೈಟ್ ಡಿನ್ನರಾ ಗೊತ್ತಿಲ್ಲ ನನಗೆ. ಇದರಲ್ಲೆಲ್ಲ ಕ್ಯಾಂಡಲ್ಸ್ ಹಾಕಿಟ್ರೆ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡ್ತೀವಲ್ಲ, ಅದಕ್ಕೆ ಚೆನ್ನಾಗಿರುತ್ತೆ. ತಿರ್ಗಿ ಹಬ್ಬಗಳಲ್ಲೆಲ್ಲ ಕೂಡ ಡೆಕೋರೇಷನ್ಗೆ ತುಂಬ ಚೆನ್ನಾಗಿರುತ್ತೆ. ಕ್ಯಾಂಡಲ್ಸು ದೀಪ ಹಾಕಿಟ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದನ್ನ ನಾನು 6 ಪೀಸ್ ತೊಗೊಂಡೆ, 6 ಕಲರ್ಸ್ ಮಲ್ಟಿ ಕಲರಲ್ಲಿ ತೊಗೊಂಡಿದ್ದೀನಿ ನಾನು. ಇದ್ರ ಕಾಸ್ಟ್ ಕೂಡ ಪ್ರತಿಯೊಂದು ಐಟಮ್ಸ್ದು ಕಾಸ್ಟ್ ನಾನು ಮೇಲೆ ಮೆನ್ಷನ್ ಮಾಡಿರ್ತೀನಿ. ಇದು ಕೂಡ ಕ್ವಾಲಿಟಿ ಸೂಪರಾಗಿದೆ. ಇಲ್ಲಾಂದರೆ ನಾವು ನನ್ನ ಕುಕ್ಕಿಂಗ್ ವಿಡಿಯೋಗೆ ಏನಕ್ಕಾದರೂ ಪೌಡರ್ಸ್ನ ಇಡೋದಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಹಾಗಾಗಿ ಇದನ್ನ ಒಂದು ತೊಗೊಂಡೆ. ಪ್ರಾಡಕ್ಟ್ ಅದು ಕೂಡ ಚೆನ್ನಾಗಿದೆ ಗೈಸ್, ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ.
ಸ್ನೇಹಿತರೆ, ಇದು ಏನು ಅಂತ ನಿಮಗೆ ಗೊತ್ತಾಗಿರುತ್ತೆ ಅಂದಾಜು ಮಾಡಿದವ್ರಿಗೆ, ಕೆಲವರಿಗೆ ಗೊತ್ತಿರೋದಿಲ್ಲ. ಇದನ್ನು ಮುಂಚೆ ಎಲ್ಲ ಹಳ್ಳಿಗಳ ಕಡೆ ಸಂಡಿಗೆ ಆ ರೀತಿ ಎಲ್ಲ ಮಾಡಿದಾಗ ಒಣಗಾಕ್ಲಿಕ್ಕೆ ಯೂಸ್ ಮಾಡ್ತಿದ್ರು ಬಿಸಿಲಿಗೆ. ಇದು ಬಿದ್ರಿನ ಕಡ್ಡಿದೆ ಸ್ನೇಹಿತರೆ. ಇದು ಹಳ್ಳಿ ಮನೆಗಳಲ್ಲಿ ಈಗಲೂ ಕೂಡ ಜೀವಂತ ಅಂತ ಹೇಳ್ಬೋದು. ಈಗಲೂ ಕೂಡ ನನ್ನ ಅಜ್ಜಿ ಮನೆಯಲ್ಲೆಲ್ಲ ಹಕ್ಕಿ, ನಾವು ಕಜ್ಜಾಯಕ್ಕೆಲ್ಲ ಹಕ್ಕಿ ತೊಳಿತೀವಲ್ಲ, ಹಕ್ಕಿನೆಲ್ಲ ಇದ್ರ ಮೇಲೇ ಹಾರಾಕ್ತಾರೆ. ಆ ರೀತಿ ಹಾರಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ರೀತಿ ಹಾರಾಕ್ತಾರೆ. ಇದನ್ನ ನಮ್ಮ ಮನೇಲಿ ತುಂಬ ಯೂಸ್ ಮಾಡ್ತಾರೆ ಅಜ್ಜಿ ಮನೆಯಲ್ಲಿ. ಮೆಣಸಿನ್ಕಾಯಿ ಅಂದರೆ ಕೆಂಪು ಮಣ್ಣು ಕಟ್ಟಿಕ್ತೀವಲ್ಲ, ಆ ಮೆಣಸಿನ್ಕಾಯಿ ಅದನ್ನೆಲ್ಲ ಈ ರೀತಿ ಇದ್ರ ಮೇಲೆ ಹಾಕೋದು. ಹಾಗಾಗಿ ಇದು ಕೂಡ ಒಂದು ವಸ್ತು. ಇದು ಕೂಡ ಹಳ್ಳಿ ಮನೆಗಳಲ್ಲಿ ಉಪಯೋಗಿಸುವಂತಹ ಒಂದು ಜರಡೆ ಥರ ಇದೆ, ಬಟ್ ಇದು ಜರಡೆ ಅಲ್ಲ, ಇದು ಒಣಗ್ಲಾಕ್ಲಿಕ್ಕೆ ಯೂಸ್ ಮಾಡೋ ಅಂಥದ್ದು. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ಸ್ನೇಹಿತರೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿಲ್ದಿದ್ದ ಚೆನ್ನಾಗಿಲ್ಲ ಅಂತಲೇ ಹೇಳ್ತೀನಿ. ಅದರಲ್ಲಿ ನನಗೇನು ಆಗಬೇಕಾಗಿರೋದು ಏನೂ ಇಲ್ಲ ಗೈಸ್. ನನಗೆ ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತಲೇ ರಿವ್ಯೂ ಕೊಡೋಣ. ಚೆನ್ನಾಗಿಲ್ಲ ಅಂದರೆ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಮತ್ತೆ ವಾಪಸ್ ಮಾಡಿದ್ರೆ ಅವ್ರಿಗೆ, ಅವರು ನಿಮ್ಮ ಅಮೌಂಟ್ ಏನಿದೆ ಅದನ್ನ ನಿಮಗೆ ಮತ್ತೆ ರೀಪ್ಲೇಸ್ಮೆಂಟ್ ಮಾಡಿಕೊಡ್ತಾರೆ. ಸ್ನೇಹಿತರೆ ನೋಡಿ, ಇದು ಬಾಟಲ್ಸ್ ಬಂದಿದೆ ನೋಡಿ, ಈ ರೀತಿ ಬಾಟಲ್ಸ್ ಬಂದಿದೆ. ಬಟ್ ಇದರಲ್ಲಿ ನಮಗೆ ಕ್ಯಾಂಡಲ್ಸ್ ಇದೆ ಸ್ನೇಹಿತರೆ. ಇದು ಕ್ಯಾಂಡಲ್ಸು ನಿಮ್ಗೆ ತೋರಿಸ್ತೀನಿ ನಾನು ನಿಮಗೆ. ಈ ರೀತಿ ಕ್ಯಾಂಡಲ್ಸ್ ಬಂದಿದೆ. ಇದು ವೆನಿಲಾ ಫ್ಲೇವರು. ಇದು 6 ಪೀಸ್ ಇದೆ ಗಾಯ್ಸ್. ಇದು 6 ಪೀಸ್ ಕೂಡ 6 ಕಲರ್ಸ್ ಮಲ್ಟಿ ಕಲರ್ಸಲ್ಲಿ ಬಂದಿದೆ ಇದು. ಇದು ನೋಡಿ, ಇದು ಸ್ಯಾಂಡಲ್ವುಡ್ ಅಂದರೆ ಗಂಧದ್ದು ಇದು ಫ್ಲೇವರು. ತುಂಬ ಒಳ್ಳೊಳ್ಳೆ ಫ್ಲೇವರ್ ಇದೆ. ಇದು ಮನೆಯಲ್ಲಿ ರಿಫ್ರೆಶ್ ಆಗಿರಬೇಕು ಮೂಡು ಅಂತ ಅನಿಸಿದಾಗ ನಾವು ಇದನ್ನು ಮನೆಯಲ್ಲಿ ಯಾವಾಗಲೂ ಕೆಟ್ಟ ಸ್ಮೆಲ್ಲು, ನಮಗೇನೋ ಒಂದು ಫ್ಲೇವರ್ ಇಷ್ಟ ಇಲ್ಲ, ನಮ್ಗೆ ಇರಿಟೇಟ್ ಆಗ್ತಿದೆ ಅಂದ್ಕೊಂಡಾಗ ಇವು 6 ಪೀಸ್ ಬಂದಿದೆ ನೋಡಿ, ಕಾಣ್ತಿದೆ ಅಲ್ವಾ? 6 ಬಂದಿದೆ, 6 ಕೂಡ ಮಲ್ಟಿ ಕಲರ್ ಇದೆ. ಇದು ಬಂದು ಲೆಮನ್ ಗ್ರಾಸ್ ಅಂತ ಇದೆ ನೋಡಿ, ಇದು ಲೆಮನ್ ಗ್ರಾಸು. ಲೆಮನ್ ಗ್ರಾಸ್ ಯಾವ್ಯಾವ ಫ್ಲೇವರ್ ಬಂದಿದೆ ಅಂತ ಹೇಳ್ಬಿಡ್ತೀನಿ. Jasmine, rose, sandalwood, vanilla, lavender. ಇದು 6 ಪೀಸು ಕೂಡ 6 ಫ್ಲೇವರ್ ಇದೆ. ನಮಗೆ ಯಾವಾಗ ಯಾವ್ದು ಬೇಕು ಅದನ್ನ ಅಂಟಿಸ್ಬೋದು. ಅದು ನಿಮ್ಗೆ ಎಷ್ಟೊತ್ತು ಬೇಕು ಅಷ್ಟೊತ್ತು ಇಟ್ಕೊಂಡು ಮತ್ತೆ ಆರಿಸ್ಬಿಟ್ಟು ಕ್ಯಾಪ್ ಹಾಕಿಟ್ರೆ ಅದು ಫ್ಲೇವರ್ ಹಾಗೇ ಇರುತ್ತೆ. ಮತ್ತೆ ಕೂಡ ಈ ಬಾಟಲ್ನ ರಿಯೂಸ್ ಕೂಡ ನೀವು ಮಾಡ್ಕೊಳ್ಬೋದಾಗುತ್ತೆ ಏನಕ್ಕಾದ್ರೂ ಬೇಕು ಅಂತ ಅಂದರೆ. ತುಂಬ ಚೆನ್ನಾಗಿದೆ. ಇದ್ರ ಕಾಸ್ಟು ಎಲ್ಲನೂ ನಾನು ಮೆನ್ಷನ್ ಮಾಡಿರ್ತೀನಿ. ಇದು ಅಂತೂ ಸೂಪರ್ ಅಂತ ಹೇಳ್ಬೋದು. ಇದು ರಿಟರ್ನ್ ಗಿಫ್ಟಾಗಿ ಕೂಡ ಕೊಡ್ಬೋದು ನೀವು. ದಿವಾಲಿ ಟೈಮಲ್ಲಿ, ಫಂಕ್ಷನ್ಸ್ ಟೈಮಲ್ಲಿ ಅವ್ರಿಗೆ ರಿಟರ್ನ್ ಗಿಫ್ಟಾಗಿ ಕೊಟ್ಟರು ಕೂಡ ಅದು ತುಂಬ ಚೆನ್ನಾಗಿರುತ್ತೆ. ಅಂದರೆ ಅವ್ರ ಮನೆಯಲ್ಲಿ ಅದು ಫ್ಲೇವರ್ ಅಂಟಿಸಿಟ್ಟಾಗ ಅದೊಂದು ಖುಷಿನೇ ಬೇರೆ ಆಗ್ಬಿಡುತ್ತೆ. ಮೂಡ್ ಎಷ್ಟೇ ಬೇಜಾರಲ್ಲಿದ್ದರೂ ಕೂಡ ರಿಫ್ರೆಶ್ ಆಗುತ್ತೆ. ಹಾಗಾಗಿ ಇದನ್ನು ತರಿಸ್ಕೊಂಡೆ ನಾನು. ಪ್ರತಿಯೊಂದು items ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ನನಗೆ ಆಫರ್ ಪ್ರೈಸಲ್ಲಿ ಯಾಲಕ್ಕಿ ಕೂಡ ಇತ್ತು ಸ್ನೇಹಿತರೆ. ಆ ಯಾಲಕ್ಕಿ ನೋಡಿ, ಯಾಲಕ್ಕಿ ಕೂಡ ಇತ್ತು. ಮನೇಲಿ ಯಾಲಕ್ಕಿ ಖಾಲಿ ಆಗಿಬಿಟ್ಟಿತ್ತು ನನಗೆ, ಹಾಗಾಗಿ ನನಗೆ ಏಲಕ್ಕಿ ಬೇಕಿತ್ತು. ಇದ್ರ ಬಾಟಲ್ ಸಮೇತ ಬಂತು ಅಲ್ವಾ, ಹಾಗಾಗಿ ತೊಗೊಂಡೆ. ನನಗೆ ಗೊತ್ತಿಲ್ಲ ಏಲಕ್ಕಿ ಬಲ್ತಿದ್ಯಾ ಇಲ್ಲ ನಮಗೆ ಮೋಸ ಮಾಡಿಬಿಟ್ರಾ ನೋಡೋಣ. ಚೆನ್ನಾಗಿದೆ, ಬಲ್ತಿರೋ ಏಲಕ್ಕಿನೇ ಕೊಟ್ಟಿದ್ದಾರೆ. ಇದನ್ನು ಕೂಡ ತರಿಸ್ಕೊಂಡೆ ನಾನು. ಏಲಕ್ಕಿ ಕೂಡ ಒಂದು ಬಾಟಲು ವಿತ್ ಕ್ಯಾಪ್ ಸಹಿತ ಬಂದಿದೆ ಅಲ್ಲ, ಚೆನ್ನಾಗಿದೆ ಅಂತೇಳಿ ಇದನ್ನ ಒಂದು ತರಿಸ್ಕೊಂಡೆ ನಾನು. ಸ್ನೇಹಿತರೆ, ಹಾಗೆ ಆದಿವಾಸಿ ಹೇರ್ ಆಯಿಲ್ ಕೂಡ ತರಿಸ್ಕೊಂಡೆ ನಾನು. ಎಲ್ಲ ಕಡೆ ಇದ್ರ ಒಳ್ಳೆ ರಿವ್ಯೂ ಕೊಡ್ತಿದ್ದಾರೆ, ತುಂಬ ಚೆನ್ನಾಗಿದೆ ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ. ನೋಡೋಣ ಇದೆಷ್ಟು ಯೂಸ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ನಾನು ಕೂಡ ಟ್ರೈ ಮಾಡೋಣ ಅಂತ ಹೇಳಿ ತರಿಸಿದ್ದೀನಿ. 4 ಬಾಟಲ್ಸ್ ತರಿಸಿದ್ದೀನಿ ನಾನು. ಇದನ್ನೇ ಯಾವ ರೀತಿ ಯೂಸ್ ಮಾಡೋದು ಏನು ಅಂತ ಎಲ್ಲ ಕೂಡ ಅವರು ಇಲ್ಲಿ ನಮಗೆ ಗೈಡ್ ಮಾಡಿದ್ದಾರೆ. ವೀಕ್ಲಿ ಪಂಪ್ 3 ಟೈಮ್ಸ್ ಅಂತೆ. Month to get better result, 3 ಮಂತ್ಸಲ್ಲಿ ನಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ಹೇಳಿದ್ದಾರೆ. ಆದಿವಾಸಿ ಹೇರ್ ಆಯಿಲ್ ಸ್ನೇಹಿತರೆ, ಇದನ್ನು ಕೂಡ ತರಿಸ್ಕೊಂಡಿದ್ದೀನಿ ನಾನು. ಇದು ಕೂಡ ಆಫರ್ ಪ್ರೈಸಲ್ಲಿ ಸಿಕ್ತು ನನಗೆ. ಬಟ್ ಇದು ಒಳ್ಳೆ ಬೆನಿಫಿಟ್ ಇದೆ ಅಂತ ಹೇಳಿನೇ ನನಗಿದ್ರ ಒಳ್ಳೆ ರಿವ್ಯೂಸ ನೋಡಿದ್ದೀನಿ ನಾನೆಲ್ಲ ಸರ್ಚ್ ಮಾಡಿ. ಬಟ್ ನಾನು ಇದನ್ನ ಅಪ್ಲೈ ಮಾಡಿ ಅಂತ ನಾನು ಯಾರಿಗೂ ಹೇಳ್ತಿಲ್ಲ, ಬಟ್ ನಾನು ಯೂಸ್ ಮಾಡಬೇಕು ಅಂತ ತರಿಸ್ಕೊಂಡೆ, ಅದಕ್ಕೋಸ್ಕರ ಅಂತ ಹೇಳ್ತಿದ್ದೀನಿ ಅಷ್ಟೇ. ಮತ್ತೊಮ್ಮೆ ಹೇಳ್ತಿದ್ದೀನಿ, ನೀವು ಯೂಸ್ ಮಾಡಿ ಅಂತ ನಾನು ಹೇಳ್ತಿಲ್ಲ, ನನಗೆ ಬೇಕು ಅಂತ ತರಿಸ್ಕೊಂಡಿದ್ದೀನಿ. ನನಗೆ ಒಳ್ಳೆ ರಿಸಲ್ಟ್ ಬಂದರೆ ಖಂಡಿತ ನಾನು ನಿಮಗೆ ಇದು ರಿವ್ಯೂ ಕೊಡ್ತೀನಿ. ಇದು ಆದಿವಾಸಿ ಹೇರ್ ಆಯಿಲ್ ಅಂತ ಹೇಳಿ ಇದೊಂದು 4 ಬಾಟಲ್ನ ತರಿಸಿದ್ದೀನಿ.
ಅದ್ರ ಜೊತೆಗೆ ಮಿತ್ರಯಿಂದ ಕೂಡ ನಾನು ಕೆಲವಷ್ಟು ಪ್ರಾಡಕ್ಟ್ಸ್ನ ಶಾಪಿಂಗ್ ಮಾಡಿದ್ದೀನಿ ಗೈಸ್. ನಾನು ನಿಮಗೆ ಅದನ್ನು ಕೂಡ ರಿವ್ಯೂ ಕೊಡಬೇಕು. ಕೆಲವು ಡ್ರೆಸ್ಸು ನಾನು ಇಂಪಾರ್ಟೆಂಟ್ ಇದ್ದ ಐಟಮ್ಸ್ನ ಬುಕ್ ಮಾಡಿದೆ, ಬಟ್ ಯಾವ್ದ್ಯಾವ್ದು ಬಂದಿದೆ ಅಂತ ಗೊತ್ತಿಲ್ಲ ನನಗೆ ಖಂಡಿತ. ಯಾವುದು ಕೂಡ ನಾನು ಅಂದರೆ ಓಪನ್ ಮಾಡಿ ನೋಡಿರಲಿಲ್ಲ. ಹಾಗಾಗಿ ನಿಮಗೆ ಕೂಡ ತೋರಿಸೋಣ ಅಂತ ಹೇಳಿ ಇಲ್ಲೇ ಹಂಗೆ ಓಪನ್ ಮಾಡ್ತೀನಿ. ಸಾರಿ ಗೈಸ್, ಇದೆಲ್ಲ ಪ್ಯಾಂಟ್ ಬಂದಿದೆ. ಅಂದರೆ ಪ್ಲಾಜಾ ನಾನು ಮೊನ್ನೆ ನಿಮಗೆ ಮೊದಲನೇ ಒಂದು ವೀಡಿಯೋದಲ್ಲಿ ತೋರಿಸ್ತೀನಿ, ಪೂರ್ತಿ ವೀಡಿಯೋ ನೋಡಲಿಲ್ಲ, ಅದು ವೀಡಿಯೋ ಚೆನ್ನಾಗೇ ಹೋಗಲಿಲ್ಲ, ತುಂಬ ನೋವಾಯಿತು ನನಗೆ, ಅಷ್ಟು ಕಷ್ಟಪಟ್ಟು ಮಾಡಿ ವೀಡಿಯೋ ಹೋಗಲಿಲ್ಲ ಅಂತ ಹೇಳಿ. ಬಟ್ ಇವತ್ತು ಅದರದ್ದೇ ಸ್ವಲ್ಪ ಪ್ರಾಡಕ್ಟ್ಸ್ ನನಗೆ ಈ ಕಲರ್ಸ್ ಇಷ್ಟ ಆಯಿತು, ಹಾಗಾಗಿ ಆರ್ಡ್ರ್ ಮಾಡಿದ್ದೆ. ಪ್ಲಾಜಾ ಪ್ಯಾಂಟ್ ಸ್ನೇಹಿತರೆ, ಇದು ತುಂಬ ಚೆನ್ನಾಗಿದೆ ಕ್ವಾಲಿಟಿ. 600 ರುಪೀಸ್ ಇದೆ ಪರ್ ಪ್ಯಾಂಟ್ ಬಂದು 600 ಬೀಳ್ತಿದೆ ನನಗೆ. ಇದು ಎಲ್ಲ ಕಲರಲ್ಲೂ ಕೂಡ ನನಗೆ ಈ ನಡುವೆ ಸ್ವಲ್ಪ ಲೆಗ್ಗಿನಲ್ಲಿ ಅನ್ಕಂಫರ್ಟಬಲ್ ಫೀಲ್ ಅನಿಸ್ತಿದೆ. ಅಂದರೆ ಎಲ್ಲ ಕಡೆಯೂ ನನಗೆ ಲೆಗ್ಗಿನ ಹಾಕೊಂಡು ಹೋಗ್ಲಿಕ್ಕೆ ಆಗ್ತಿಲ್ಲ ನನಗೆ, ಹಾಗಾಗಿ ನನಗೆ ಬೇಡ ಅನಿಸ್ತು. ಅದಕ್ಕಾಗಿ ನಾನು ಪ್ಲಾಜಾಗೆ ಹೋದೆ. ಪ್ಲಾಜಾದಲ್ಲೂ ಈ ರೀತಿ ಒಳ್ಳೊಳ್ಳೆ ಡಿಸೈನ್ ನೋಡಿ, ಎಂಬ್ರಾಯ್ಡ್ ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರಾಗಿದೆ ವರ್ಕ್ ಮಾತ್ರ. ಇದು ಒಳ್ಳೆ ಚೆನ್ನಾಗಿ ಬಂದಿದೆ, ಕ್ವಾಲಿಟಿ ಕೂಡ ಸೂಪರಾಗಿದೆ. ಕಾಟನ್ ಇದು ಬನಿನ್ ಕ್ಲಾತ್ ಬರುತ್ತೆ ಅಲ್ವಾ ಗೈಸ್, ಅದು ಈ ಕ್ಲಾತ್ ಬಂದು ತುಂಬ ಚೆನ್ನಾಗಿದೆ. ಯಾವ ಡ್ರೆಸ್ಸಿಗೆ ಬೇಕಾದರೂ ವೇರ್ ಮಾಡ್ಬೋದು, ತುಂಬ ಕಂಫರ್ಟಬಲ್ ಫೀಲ್ ಇರುತ್ತೆ. ಹಾಗಾಗಿ ನಾನು ಇದರಲ್ಲಿ 3 ಕಲರ್ಸ್ನ ತರಿಸಿದೆ. ಮೊನ್ನೆ 2 ಕಲರ್ಸ್ ತರಿಸಿದೆ, ಪಿಂಕ್ ಆ್ಯಂಡ್ ಯೆಲ್ಲೋ ಕಲರ್ ತರಿಸಿದೆ, ಅಂದರೆ ಮ್ಯಾಂಗೋ ಯೆಲ್ಲೋ ತರಿಸಿದೆ. ಇವತ್ತು ನಾನು ಬ್ಲ್ಯಾಕ್ ಆ್ಯಂಡ್ ರಾಮ ಗ್ರೀನ್ ತರಿಸ್ಕೊಂಡಿದ್ದೀನಿ, ವಿತ್ ಗೋಲ್ಡ್ ಕಲರಲ್ಲಿ ಕೂಡ ತರಿಸಿದ್ದೀನಿ, 3 ಕಲರ್ನ ತರಿಸಿದ್ದೀನಿ. ನೋಡಿ, ಎಲ್ಲನೂ ಕೂಡ ಕ್ವಾಲಿಟಿ ಚೆನ್ನಾಗಿದೆ, ಕ್ವಾಲಿಟಿ ಸೂಪರ್ ಅಂತಲೇ ಹೇಳ್ಬೋದು. ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಹಾಗಾಗಿ ಎಲ್ಲ ಡ್ರೆಸ್ಗೂ ವೇರ್ ಮಾಡ್ಬೋದಲ್ಲ ಅಂತೇಳಿ. ಅಂದರೆ ರನ್ನಿಂಗ್ ಕಲರ್ಸ್ ಯಾವುದಿದ್ರೆ ಅದನ್ನ ತೊಗೊಳ್ಳಿ. ಅಂದರೆ ಈಗ ನನಗೆ ನೋಡಿ, ಈ ಒಂದು 5 ಕಲರ್ಸು ಆಲ್ಮೋಸ್ಟ್ ನನ್ನ ಹತ್ರ ಇರೋ ಒಂದು 70% 70% ಡ್ರೆಸ್ಸುಗಳಿಗೆ ಮ್ಯಾಚ್ ಆಗುತ್ತೆ. ಹಾಗಾಗಿ ನಾನು ಈ ರೀತಿ ತೊಗೊಂಡೆ. ಯಾಕಂದರೆ ನಾವು ತರಿಸ್ಕೊಂಡ್ಮೇಲೆ ಅದು ಯೂಸ್ ಆಗಬೇಕು ಅಲ್ವಾ, ಪ್ರತಿಯೊಂದು ಕುರ್ತಾಗೂ ಒಂದೊಂದು ಕಲರ್ ಅಂತ ತೊಗೊಳೋದಕ್ಕಾಗೋದಿಲ್ವಲ್ಲ. ಹಾಗಾಗಿ ಇಲ್ಲಿ ನೋಡಿಕೊಂಡು ಎಲ್ಲ ಡ್ರೆಸ್ಗೂ ಮ್ಯಾಚ್ ಆಗೋ ರೀತಿಯಲ್ಲಿ ತೊಗೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಆಲ್ಮೋಸ್ಟ್ ಯಾವಾಗಲೂ ಕೂಡ ಅದೇ ರೀತಿಯೇ ಚೂಸ್ ಮಾಡ್ತೀನಿ. ನನಗೆ ಎಲ್ಲ ಡ್ರೆಸ್ಗೂ ಕೂಡ ಮ್ಯಾಚ್ ಆಗಬೇಕು. ಕ್ವಾಲಿಟಿ ವೈಸ್ ನೆಕ್ಸ್ಟ್ ಮಾತೇ ಇಲ್ಲ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಇದು ಮಿತ್ರದಲ್ಲಿ ತರಿಸ್ಕೊಂಡಿದ್ದು ಗೈಸ್ ನಾನು, ಮಿತ್ರದಲ್ಲಿ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ನಿಮಗೆ ಬೇಕಿದ್ದರೆ ಒಳಗಡೆಯಿಂದ ಇನ್ನೊಂದು ಸ್ಟಿಚ್ನ ನೋಡಿ ಇಲ್ಲಿ ಕೊಟ್ಟಿರ್ತಾರಲ್ಲ, ಇದ್ರ ಮೇಲೆ ನೀವು ಇನ್ನೊಂದು ಸ್ಟಿಚ್ ಹಾಕ್ಸ್ಕೊಳ್ಬೋದು ನಿಮಗೆ ಅನ್ಕಂಫರ್ಟಬಲ್ ಅನಿಸಿದ್ರೆ. ಇಲ್ಲ ಚೆನ್ನಾಗಿದೆ ನಮಗೆ ಸ್ಟಿಚ್ಚು ಕೂಡ ಓಕೆ ಅಂತಾರೆ ಓಕೆ, ನನಗೆ ಅಂತೂ ಸ್ಟಿಚ್ ಎಲ್ಲ ಚೆನ್ನಾಗಿದೆ, ನಾನೇನು ಹಾಕ್ಸ್ಕೊಳಕ್ಕೆ ಹೋಗೋದಿಲ್ಲ, ಹಾಗೆ ಇಟ್ಕೊಂಡು ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿರೋ ಪ್ಯಾಂಟ್ಗಳೇ ಬಂದಿದೆ. ಹಾಗಾಗಿ ಇದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿದೆ. ಸ್ನೇಹಿತರೆ, ಇವತ್ತಿನ ಪ್ರಾಡಕ್ಟಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಏನು ಅಂತ ಕಮೆಂಟ್ ಮಾಡಿ. ಹಾಗೂ ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ಒಂದು ಲೈಕ್ ನನಗೆ ತುಂಬ ಮೋಟಿವೇಶನ್ ಕೊಡುತ್ತೆ. ದಯವಿಟ್ಟು ಈ ನಡುವೆ ವೀಡಿಯೋಸೇ ಹೋಗ್ತಿಲ್ಲ, ತುಂಬ ಬೇಜಾರಾಗ್ತಿದೆ, ದಯವಿಟ್ಟು ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಪ್ರೀತಿ ಸಪೋರ್ಟ್ ಆಶೀರ್ವಾದ ಹೀಗೆ ಇರಲಿ ಅಂತ ಕೇಳ್ತಾ, ಇನ್ನೂ ಕೂಡ ಹಳ್ಳಿ ಸೊಗಡಿನ ಕೆಲವು ಐಟಮ್ಸ್ನ ನಾನು ಬುಕ್ ಮಾಡಿದ್ದೀನಿ. ಅದು ಬಂದಿದ ತಕ್ಷಣ ನಾನು ನಿಮ್ಮ ಜೊತೆ ರಿವ್ಯೂ ಕೊಡ್ತೀನಿ. ಎಲ್ಲ ಪ್ರಾಡಕ್ಟ್ ಕೂಡ ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿ ಸೂಪರ್ ಆಗಿದ್ದಾವೆ, ಅವು ಕೂಡ ಬರಲಿ. ಅವು ಬಂದಿದ ತಕ್ಷಣ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನಗೆ ಬಂದಿದ ತಕ್ಷಣ ನಿಮ್ಮ ಜೊತೆ ಯಾವಾಗ ತೋರಿಸ್ತೀನಿ, ಯಾವಾಗ ಹೇಳ್ತೀನಿ ಅಂತ ಕಾಯ್ತಿರ್ತೀನಿ. ಹಾಗೂ ಈ ಒಂದು ವಿಡಿಯೋ ಪ್ರಮೋಷನ್ ವಿಡಿಯೋ ಅಲ್ಲ, ಖಂಡಿತ ನನಗಿಷ್ಟ ಆಗಿರೋ ಐಟಮ್ಸು ಎಲ್ಲ ಕೂಡ ಅಂದರೆ ಈ ಪ್ಲಾಜಾ ಪ್ಯಾಂಟ್ಸ್ ಬಂದುಬಿಟ್ಟು ಇನ್ನೆಲ್ಲ ತೋರಿಸಿದ ಎಲ್ಲ ಪ್ರಾಡಕ್ಟು ಕೂಡ ನಿಮಗೆ ನಾನು ಶಾಪ್ಸಿಯಲ್ಲೇ ತೊಗೊಂಡಿದ್ದು. ಒಳ್ಳೆ ಆಫರ್ಸ್ ನಡೀತಿದೆ, ತುಂಬ ಕಮ್ಮಿ ಬೆಲೆಗೆ ಸಿಗ್ತಿದೆ. ನಿಜ ಗೈಸ್, ಆ ಒಂದು ಐಟಮ್ಸ್ನ ನೀವು ಬೇರೆ ಕಡೆ ಹೋಗಿ ಟ್ರಾಲಿ ಮಾಡಿ ನೋಡಿ, ಆ ರೇಟಿಗೆ ಸಿಗೋದೇ ಇಲ್ಲ, ತುಂಬ ಕಮ್ಮಿ ಬೆಲೆಗೆ ಸಿಗುತ್ತೆ. ಖಂಡಿತ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಷ್ಟ ಆಗಿಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ತಪ್ಪದೆ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಅಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ, ಅಲ್ಲಿವರೆಗೂ ನಮಸ್ಕಾರ, ಬಾಯ್.